5 ಟನ್ನವರೆಗೂ ನನಗೆ ಇಳುವರಿ ಪ್ಲಕ್ಔಟ್ ಮಾಡ್ಬೋದು ಈ ಕಾಯಿನ ಟೊಮೊಟೊ ಅನ್ನೋದೊಂದು ಹೋಪ್ ಇದೆ.
ಅಂದಾಜು ಸಿಕ್ಕಿದೆ.
ಅಂದಾಜು ಸಿಗುತ್ತೆ. ಏನಕ್ಕೆ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನೀವು ಕಾಯಿ ನೋಡಬೇಕು. ಇದು ಒಂದು ಸಿಂಗಲ್ ಬ್ರಾಂಚ್, ಸಿಂಗಲ್ ಗಿಡ.
ಸಿಂಗಲ್ ಗಿಡ.
ಕಾಯಿ ನೋಡಿ, ಈ ಸೈಜ್ ನೋಡಿ, 150 ಗ್ರಾಮ್ ಆರಾಮಾಗಿ ಬರುತ್ತೆ ಅದು.
ಬರುತ್ತೆ.
ಯಾಕೆಂದರೆ ಅದು ಇನ್ನೂ ಎಳೆಕಾಯಿ ಅದು ಆ್ಯಕ್ಚುಲಿ. ಇನ್ನೂ ಒಂದು 10 to 12 days ಹೋಗ್ಬೇಕು ಅದು. ಅಂದರೆ ಸ್ಟಾರ್ಟಿಂಗ್ ಹಣ್ಣು ಸ್ಟೇಜಿಗೆ ಬರ್ಬೇಕಾದ್ರೆ.
ಕಾಯಿ ಹೂವನೂ ಇದೆ ಜಾಸ್ತಿ ಇನ್ನು.
ಇನ್ನೂ ಹೂವು ತುಂಬ ಇದೆ, ಇನ್ನೂ ಹೂವು ಇದೆ, ಚಿಗುರಿದೆ ಮೇಯ್ನು.
ಹೌದು.
ಜನರಲ್ ಏನಾಗುತ್ತೆ ಅಂದರೆ ಕಾಯಿ ಕೀಳೋ ಟೈಮ್ಗೆ ಚಿಗುರು ಕ್ಲೋಸ್ ಆಗಬೇಕು.
ಹೌದು.
ಇನ್ನೂ ಚಿಗುರು ಬರ್ತಾ ಇದೆ, ನೆಕ್ಸ್ಟ್ ಇನ್ನೂ ಫ್ಲವರಿಂಗ್ ಇರುತ್ತೆ,
ಇನ್ನು ಡೆವಲಪ್ಮೆಂಟ್ ಆಗುತ್ತೆ, ಫ್ಲವರ್ ಬರ್ತಾ ಇರುತ್ತೆ, ಬರ್ತಾ ಇದೆ. ಈಗ ನೋಡಿ ನಮಗೆ ಎಷ್ಟು ಒಂದು ಗಿಡದಲ್ಲಿ ಸುಮಾರು 8-9 ಕೊಂಬೆಗಳಿದೆ ಎಟ್ ಪ್ರೆಸೆಂಟ್.
ಮೇಡಮ್, ಪ್ರತಿ ನಿಮಗೆ ಒಂದು ಕೊಂಬೆ ತೋರಿಸ್ತೀನಿ ನೋಡಿ, 10 ಕಾಯಿ ಸೆಟ್ಟಿಂಗ್ ಆಗಿದೆ.
10 ಕಾಯಿ ಸೆಟ್ಟಿಂಗ್ ಆಗಿದೆ.
ಸೊ ಆನ್ ಅಂಡ್ ಅವರೇಜ್ ಆಗಿ ನೀವು ತೊಗೊಳ್ತಾ ಹೋದ್ರೂ ಅಲ್ಲಿ ನೋಡಿ ಸರ್, ಅದು ಸಿಂಗಲ್ ಬ್ರಾಂಚ್ ಇದು, ಸಿಂಗಲ್ ಫ್ಲವರಿಂಗ್ ಬ್ರಾಂಚ್ ಇದು.
1 2 3 4 5 6 7 8 9 ಅಲ್ಲಿ ಹಿಂದೆಗಡೆನೂ ಅಲ್ಲೂ ಇದ್ದಾವೆ.
10 ಜಾಸ್ತಿ ಇದೆ ಅದು 14
ನೋಡಿ, ಇದು ಬೆಂಡ್ ಆಗೋಗಂಗಿದೆ, ಮುರಿದೇ ಹೋಗಂಗಿದೆ ಇದು ತೂಕಕ್ಕೆ.
ಅದೇ ಸರ್, ಈಗ ಆಕ್ಚುಲಿ ನೋಡಿ ನಿಮಗೆ ಹೇಳ್ಬೇಕು, ಈಗ ಇದನ್ನ ಕಟ್ಸೋದು ನನಗೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಮತ್ತೆ ಇದ್ರ ಕಾಯಿ ಕೀಳಿಸ್ಬೇಕಾದ್ರೆ ಗಿಡ ನೋಡಿ ಇನ್ನೂ ಹಣ್ಣೆಲೆ ಮುಗ್ದಿಲ್ಲ, ಹಣ್ಣೆಲೆ ಬರ್ಬೇಕಿತ್ತು ಇಷ್ಟು ಈ ಸ್ಟೇಜ್ಗೆ. ಈ ಎಲೆ ಹಣ್ಣಾಗ್ಬಿಟ್ಟು ಉದುರ್ಬೇಕು ಆಕ್ಚುಲಿ.
ಹೌದು.
ಇದ್ರಲ್ಲಿರೋ
ಇದಕ್ಕೆ
ಗೊಬ್ಬರ ಅಥವಾ ಇದು ಸಪೋರ್ಟಿಂದ ಹೆಂಗಿದೆ ಅಂದ್ರೆ ಕೆಳಗಡೆ ಎಲೆ ಇನ್ನೂ ಒಣಗಿಲ್ಲ.
ನೋಡಿ ಒಣಗಿಲ್ಲ.
ಹೌದು.
ಈಗ ನೀವು ಎಲೆನ ಕೀಳಿಸ್ಬೇಕು ಅಂತಿದ್ದೀರಾ.
ಎಲೆ ಕಟ್ ಮಾಡಿಸ್ಬೇಕು ಅಂತ
ಈಗ ರೈತರು ಬೆಳವಣಿಗೆ ಆಗಿಲ್ಲ, ಹೂ ಬಂದಿಲ್ಲ, ಈ ತರ ಸಮಸ್ಯೆಗಳು ಹೇಳ್ತಾರೆ. ರೋಗ ಜಾಸ್ತಿ ಆಯ್ತು, ಮುಟ್ರು ರೋಗ ಬಂತು, ಈ ತರ ಸಮಸ್ಯೆಗಳು ಹೇಳ್ತಾರೆ. ಅಂಥದ್ರಲ್ಲಿ ನೀವು ನಾವು ಕೆಳಗಡೆ ಎಲೆ ನಾವೇ ಕೀಳಿಸ್ಬೇಕು ಕಾಯಿ ಕೀಳೋದಕ್ಕೆ ಆಗೋದಿಲ್ಲ.
ಇಲ್ಲಾಂದ್ರೆ ಕಾಯಿ ಕೀಳೋದಕ್ಕಾಗಲ್ಲ,
ಆ ತರ ಸಮಸ್ಯೆ ನೀವು ಹೇಳ್ತಾ ಇದ್ದೀರಾ. ಅದು ಗೋಲ್ಡನ್ ಸಾಯಿಲ್ಗಿರೋ ತಾಕತ್ತು.
ಇಲ್ಲಾಂದ್ರೆ ಕಾಯಿನ ಬಿಟ್ಬಿಡ್ತಾರೆ, ನಾವ್ ಎಲೆ ಕಟ್ ಮಾಡಿಸಿಲ್ಲ ಅಂದ್ರೆ ಹುಡುಕಿ ಹುಡುಕಿ ಕಾಯಿ ಕೀಳಕ್ಕಾಗಲ್ಲ. ಇಳುವರಿ ನನ್ನ ಎಕ್ಸ್ಪೆಕ್ಟೇಷನ್ ಡಬಲ್ ಬರಬೇಕು ಅಂತ ಇದೆ.
ಡಬಲ್ ಆಗುತ್ತೆ
ಎಕ್ಸ್ಪೆಕ್ಟೇಷನ್ ಇದೆ. ನೀವು ನೋಡ್ಬೋದು. ಓಕೆ, ನಮಗಿಂತ ಜಾಸ್ತಿ ನೀವು ನೋಡಿರ್ತೀರ ತೋಟಗಳ.
ಹೌದು ಹೌದು.
ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇದ್ರಲ್ಲಿ 4 ಕ್ವಿಂಟಲ್ ಕಾಯಿ ಆರಾಮಾಗಿ ಕೀಳ್ಬೋದು ಅಂತ. ನೆಕ್ಸ್ಟ್ ಫ್ಲವರ್ ಇದೆ.
ಹೌದು.
ಈಗ ನೋಡಿ, ಇದು ಪೀಚು, ಇದು ಫಸ್ಟ್ ಲೆವೆಲ್, ಫಸ್ಟ್ ಲೆಟ್ರಿಂದ 10 ಕಾಯಿವರೆಗೂ ಕೂತಿದೆ. ಸೆಕೆಂಡ್ ಬ್ಯಾಚು, ಥರ್ಡ್ ಬ್ಯಾಚ್ ಇದು, ಫೋರ್ತು ಇದು ಸೇಮ್ ಬ್ಯಾಚ್ ಬರುತ್ತೆ. ಫಿಫ್ತು ಈಗ ಸ್ಟಾರ್ಟ್ ಆಗಬೇಕು ಇದು. ಫಿಫ್ತು ಫ್ಲವರು, ಫ್ಲವರಿಂಗಲ್ಲಿದೆ. ಸಿಕ್ಸ್ತು ನೆಕ್ಸ್ಟು ಬ್ಯಾಚ್ ಇದು.
ಬ್ಯಾಚ್. ಹೌದು.
ಪ್ಲಸ್ ಚಿಗುರಿದೆ ಮೇಯ್ನು ನೋಡಿ, ಈ ಚಿಗುರಿದೆ ನೋಡಿ, ಇದೆಲ್ಲ ಚಿಗುರಿದು. ಇದರಲ್ಲಿ ಮತ್ತೆ ಇನ್ನು ಹೂ ಬರೋ ಚಾನ್ಸಸ್ ನೋಡಿ, ಇಲ್ಲಿ ಹೂ ಕಾಣುತ್ತೆ ನೋಡಿ, ಇದು ಹೂ ಬರುತ್ತೆ ಮತ್ತೆ.
ಹೌದು. ಒಟ್ಟಾರೆ ಭಾಳ ಖುಷಿ ಆಯಿತು. ಒಂದೇನು ಅಂದರೆ ನೀವು ರಾಸಾಯನಿಕ ಕೂಡ ಬಳಸಿ ಬೆಳೆದಿದ್ದೀರಾ, ಗೋಲ್ಡನ್ ಸಾಯಿಲ್ ಕೂಡ ಬಳಸಿ ಬೆಳೆದಿದ್ದೀರಾ. ಸರ್, ರಾಸಾಯನಿಕಕ್ಕೆ ಚಾಲೆಂಜ್ ಮಾಡಿ ಗೋಲ್ಡನ್ ಸಾಯಿಲ್ ಬೆಳಿಬೋದಾ?
ಖಂಡಿತ.
ಗೋಲ್ಡನ್ ಸಾಯಿಲ್ ಬಳಸ್ಕೊಂಡು ಅದ್ಭುತ ಇಳುವರಿ ತೆಗಿಬೋದಾ?
ಬೆಳಿಬೋದು. ನಾನು ತೆಗೆದಿದ್ದೀನಿ.
ತೆಗ್ದಿದ್ದೀರಾ?
ತೆಗೆದಿದ್ದೀನಿ, ಮತ್ತೆ ಇನ್ನು ತೆಗಿತೀನಿ.
ತೆಗಿತೀರಾ?
ತೂಕ ಇದೆ ಮೇಡಮ್ ಒಂದು, ಮತ್ತೆ ಪ್ರತಿ ಗೊಂಚಲಲ್ಲೂ ಒಳ್ಳೆ ಕಾಯಿ ಸೆಟ್ಟಿಂಗ್ ಆಗಿದೆ.
ಒಂದು ರೆಂಬೆಲಿ ಇರೋ ಕಾಯಿ ಅರ್ಧ ಕೆಜಿ ಬರುತ್ತೆ ಅನ್ಸುತ್ತೆ ಸರ್. ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಆರುಡಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ವಿಶ್ವನಾಥ್ ಸರ್ ನಮ್ಮ ಜೊತೆ ಇದ್ದಾರೆ. 10 ಕುಂಟೆ ಜಾಗದಲ್ಲಿ ಟೊಮೆಟೊ ಬೆಳೆಯನ್ನು ಬೆಳೆದಿದ್ದಾರೆ. ಅರ್ಜುನ ತಳಿ ಇದು. ಈ ಟೊಮೆಟೊ ಬೆಳೆಗೆ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಮಾತ್ರ ಬಳಸಿ, ಯಾವುದೇ ರಾಸಾಯನಿಕ ಬಳಸದೆ ಈ ಸಾವಯವದಲ್ಲಿ ಟೊಮೆಟೊ ಮಾಡಿದ್ದಾರೆ. ಇವತ್ತು ಅದ್ಭುತವಾಗಿ ಬೆಳೆ ಬಂದಿದೆ. ಜೊತೆಗೆ ಹೇಳ್ತಾ ಇದ್ರು ನಮಗೆ, 4 ಸಲ ದಾರ ಕಟ್ಸಿದ್ದೀನಿ, ಅಷ್ಟು ಬೆಳೆ ಬಂದಿದೆ. ಭಾರಕ್ಕೆ ನೋಡಿ, ಈ ಕಂಬಿಗಳು ಬಾಗ್ತಾ ಇದೆ. 2 ಇಂಚ್ಗೊಂದಂತೆ ದಾರ ಕಟ್ಸಿದ್ರು ತುಂಬ ವೆಯ್ಟು, ಗ್ರೋತು, ಡೆವಲಪ್ಮೆಂಟು ಭಾಳ ಚೆನ್ನಾಗಿ ಬಂದಿದೆ ಅಂತ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಈಗ ರೈತರೇ ಒಂದು ವಿಡಿಯೋ ಕೂಡ ಮಾಡಿಕೊಟ್ಟಿದ್ರು, ಅದು ಒಳ್ಳೆ ವ್ಯೂಸ್ ಕೂಡ ಆಗಿತ್ತು, ರೈತರ ಕಡೆಯಿಂದ ಒಳ್ಳೆ ಒಪಿನಿಯನ್ನು ಬಂದಿತ್ತು. ಈಗ ಸ್ವತಃ ನಾವೇ ತೋಟಕ್ಕೆ ಬಂದಿದ್ದೀವಿ, ರೈತರನ್ನ ಮಾತಾಡಿಸ್ತಾ ಇದ್ದೀವಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಅವ್ರಿಗೆ ಯಾಕೆ ಗೋಲ್ಡನ್ ಸಾಯಿಲ್ ಬಳಸಬೇಕು ಅನ್ನಿಸ್ತು, ಗೋಲ್ಡನ್ ಸಾಯಿಲ್ ಬಗ್ಗೆ ಹೇಗೆ ಪರಿಚಯ ಆಯಿತು, ಮತ್ತು ಅದ್ರ ಉಪಯೋಗ ಏನು ಅಂತ ಕೂಡ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ವಿಶ್ವನಾಥ್ ಅಂತ, ಆರುಡಿ, ದೊಡ್ಡಬಳ್ಳಾಪುರ ತಾಲೂಕು. ಈ ವರ್ಷ ಸ್ವಲ್ಪ ತರಕಾರಿ ಕಡೆ ಒಲವು ತೋರ್ಸೋಣ ಅಂತೇಳಿ ತರಕಾರಿ ಮಾಡೋಣ ಅಂತ ಟೊಮೊಟೊ ಮಾಡಿದ್ದೀನಿ. ಇದು ಎರಡನೇ ಬ್ಯಾಚ್ ಟೊಮೊಟೊ ಆಕ್ಚುಲಿ. ಫಸ್ಟ್ ಒಂದು ಬ್ಯಾಚು ಪ್ಯೂರ್ ಕೆಮಿಕಲಲ್ಲಿ ಮೇಂಟೈನ್ ಮಾಡಿದ್ದೆ.
ರಾಸಾಯನಿಕದಲ್ಲೇ ಪೂರ್ತಿ?
ಪೂರ್ತಿ ಸಂಪೂರ್ಣವಾಗಿ. ನಾವು ಅದಕ್ಕೆ ಇವನ್ ಗೊಬ್ಬರ ಕೂಡ ಕೊಟ್ಟಿಲ್ಲ. ನಾವು ಏನು ಹೇಳ್ತೀವಿ, ಹಸುವಿನ ಗೊಬ್ಬರ ಅಥವಾ ಕುರಿ ಗೊಬ್ಬರ ಅದೇನು ಕೊಟ್ಟಿರಲಿಲ್ಲ.
ಏನು ಕೊಟ್ಟಿಲ್ಲ.
ಅದು ಬೇರೆಯವರೆಲ್ಲ ನಾನು ಲೀಸಿಗೆ ತೊಗೊಂಡು ಮಾಡ್ತಾ ಇದ್ದಿದ್ದು. ಅಲ್ಲಿ ನಾನು ಏನು ಮಾಡಿದೆ ಅಂದರೆ ಪ್ಯೂರ್ ಕೆಮಿಕಲಲ್ಲಿ ಮೇಂಟೈನ್ ಮಾಡಿದೆ. ಸೊ ಅದಾದಮೇಲೆ ಒಂದು ಬ್ಯಾಚ್ ನಾನು ಗೋಲ್ಡನ್ ಸಾಯಿಲ್ ಟ್ರೈ ಮಾಡಿದೆ. ಯಾಕೆ ನನಗೆ ಆಲ್ರೆಡಿ ಟಚ್ ಅಪ್ ಇರೋದ್ರಿಂದ, ಗೋಲ್ಡನ್ ಸಾಯಿಲ್ ನಮಗೆ ಮಾಹಿತಿ ಇದ್ದಿದ್ದರಿಂದ, ಆಫೀಸ್ ನೋಡಿದ್ದೀನಿ, ಎಲ್ಲನೂ ನೋಡಿದ್ದೀನಿ.
ಹೌದು.
ಹಂಗಾಗ್ಬಿಟ್ಟು ಒಂದು ಬ್ಯಾಚ್ ಟ್ರೈ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಇದನ್ನ ಟ್ರೈ ಮಾಡಿದ್ದೀನಿ.
ಮಾಡಿದ್ದೀರಿ, ಹೌದು.
ಸರ್, ಆ ರಾಸಾಯನಿಕದಲ್ಲಿ ಬೆಳೆದಿದ್ರಲ್ಲ ಟೊಮೊಟೊ ಹಿಂದೆ, ಅದು ಇಳುವರಿ ಹೆಂಗ್ ಬಂತು ಮತ್ತೆ ಗಿಡ ಏನಾಯ್ತು, ಅದರ ಎಕ್ಸ್ಪೀರಿಯನ್ಸು, ಇದ್ರ ಎಕ್ಸ್ಪೀರಿಯನ್ಸ್.
ಗಿಡ ನೋಡಿ, ಅದು ನಾಟಿ ವೆರೈಟಿ, 2ರಿಂದ 2.5 ಅಡಿ ಗಿಡ ಬಂದಿತ್ತು.
ಹ್ಮ್ ಹ್ಮ್
ಅದು ಏನು ನಾರ್ಮಲ್ ಆಗಿ 10 ಕೆಜಿ ರಾಸಾಯನಿಕ ಗೊಬ್ಬರ ಕೊಡೋದಕ್ಕೆ 20 ಕೆಜಿ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ?
ಡಬಲ್ ಕೊಟ್ಟಿದ್ದೀನಿ.
ಡಬಲ್.
ಯಾಕೆಂದ್ರೆ ಚೆನ್ನಾಗಿ ಬರಲಿ ಅನ್ನೋದೊಂದು ಉದ್ದೇಶದಿಂದ.
ಚೆನ್ನಾಗಿ ಬರಲಿ, ಹೌದು.
ಅಷ್ಟೆಲ್ಲ ಕೊಟ್ಟು ಎಲ್ಲ ಮೇಂಟೈನ್ ಮಾಡಿ, ಅದಕ್ಕೂ ಇದೇ ಥರ ಮಂಚಿಂಗ್ ಪೇಪರ್ ಹಾಕಿ ಡ್ರಿಪ್ ಲೈನ್ ಮಾಡಿ ಎಲ್ಲ ಮಾಡಿದ್ದೀನಿ.
ಮಾಡಿದ್ದೀರಿ.
ಇದೇ ಥರ ಪ್ಲಾಂಟೇಶನ್ ಅದು ಮಾಡಿದ್ದು.
ಸರಿ.
ಬಟ್ ಅದರಲ್ಲಿ ಏನು ಮಾಡಿದೆ, ರಾಸಾಯನಿಕ.
ರಾಸಾಯನಿಕ.
ಪ್ಯೂರ್ ಕೆಮಿಕಲ್ ಗೊಬ್ಬರಗಳೇ ಕೊಟ್ಟಿರೋದು, ಕೆಮಿಕಲ್ ಸ್ಪ್ರೇನೇ ಕೊಟ್ಟಿದ್ದು ಅದಕ್ಕೆ.
ಹೌದು.
ಸೊ ಅದರಲ್ಲಿ ಆಲ್ಮೋಸ್ಟ್ ನಾನು 2.5ರಿಂದ 3 ಟನ್ವರೆಗೂ ಕಾಯಿ ಕಿತ್ತಿದ್ದೀನಿ.
2.5ರಿಂದ 3 ಟನ್ ಲಾಸ್ಟ್.
ಹೌದು.
ಇದ್ರಲ್ಲಿ ಏನು ಅನ್ನಿಸ್ತಾ ಇದೆ ಸರ್ ಈಗ?
ಸರ್, ಇದರಲ್ಲಿ ನಾನು ಏನಕ್ಕೆ ಮೇನ್ ಇದಕ್ಕೆ ಕನ್ವರ್ಟ್ ಆದೆ ಅಂದ್ರೆ, ಕೆಮಿಕಲ್ ಅಲ್ಲಿ ಏನಿದೆ ಅದು ನಿಮ್ಮಲ್ಲಿ ಇದೆಯಾ ಅಂತ ಫಸ್ಟ್ ನಿಮ್ಮ ಹತ್ರ ಎನ್ಕ್ವೈರಿ ಮಾಡಿದೆ. ಫಾರ್ ಎಕ್ಸಾಂಪಲ್ ಬೋರಾನ್ಗೆ ಏನಿದೆ ಆಲ್ಟರ್ನೇಟಿವ್ ನಿಮ್ಮ ಹತ್ರ, ಈ ತರ ಗೊಬ್ಬರದ ಬದಲು ಏನಾಗಿದೆ, NPKಗೆ ಏನಾಗಿದೆ, ಇದೆಲ್ಲ ಪ್ರಾಡಕ್ಟ್ ನಿಮ್ಮ ಹತ್ರ ಸಿಗ್ತಾ ಇರೋದ್ರಿಂದ ನಾನು ಒಂದೊಂದೇ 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 ಇದಕ್ಕೆ ಇಂಪ್ಲಿಮೆಂಟ್ ಮಾಡಿದೆ.
ಆಲ್ಟರ್ನೇಟ್. ನಮ್ಮಲ್ಲಿ ಸಿಗ್ತಾ ಇದೆ ರೆಸಿಡ್ಯೂ ಫ್ರೀ ಜಿಂಕು, ಬೋರಾನು.
ಇದ್ರಲ್ಲಿ ನಾನು ಸ್ಟಿಲ್ ನಾನು ಸತ್ಯ ಹೇಳ್ತಾ ಇದ್ದೀನಿ, ನಿಮ್ಮ ಕೆಲವು ಪ್ರಾಡಕ್ಟ್ನೇ ಯೂಸ್ ಮಾಡಿಲ್ಲ. ಯಾವ್ದು ಗೊತ್ತಾ? ಈ ಆರ್ಗೋ ಪವರ್ ಅಂತ ಹೇಳಿರಲ್ಲ, ಗ್ರಾನ್ಯೂಲ್ಸ್ ಕೊಟ್ಟಿಲ್ಲ ನಾನು ಬುಡಕ್ಕೆ ಅದು.
ಕೊಟ್ಟಿಲ್ಲ.
ಈಗ ನಾನು ನೆಕ್ಸ್ಟ್ ಬ್ಯಾಚ್ ರೆಡಿ ಮಾಡಕ್ಕೆ ನಾನು ಆಕ್ಚುಲಿ ಉಮೇಶ್ ಹತ್ರ ಫೋನ್ ಮಾಡ್ಬಿಟ್ಟು ಮಾತಾಡಿದೆ, ಸರ್ ನೆಕ್ಸ್ಟ್ ಬ್ಯಾಚ್ ನಂಗೆ ಆರ್ಗೋ ಪವರ್ ಬೇಕು.
ಬೇಕು, ಹೌದು.
ಅದು ಇದು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅದು ಮಿಸ್ ಆಗಿದೆ.
ಸರ್, ಇವಾಗ ಇದ್ರ ಇಳುವರಿ ಏನಾಗ್ಬೋದು? ಹಿಂದೆ ನೀವು ರಾಸಾಯನಿಕದ್ದು 2.5-3 ಟನ್ ಅಂದ್ರೆ ಇದ್ರದ್ದು ಏನಾಗ್ಬೋದು ಅಂತ ಅಂದಾಜು?
ಎರಡರದ್ದು ಅಂದ್ರೆ
ಈಕ್ವೇಶನ್ ಪ್ರಕಾರ ಹೋದ್ರೆ ಇದು ಆಕ್ಚುಲಿ ಡಬಲ್ ಬರ್ಬೇಕು ನನಗೆ.
ಡಬಲ್ ಬರ್ಬೇಕು.
ಅದ್ರಲ್ಲಿ 2.5ರಿಂದ 3 ಟನ್ ಏನ್ ಬಂದಿದೆ, ಅದು 20 ಗುಂಟೆ ಜಮೀನು.
ಇದು
ಇದು 10 ಗುಂಟೆ ಜಮೀನು. ಪ್ಲಸ್ ನನಗೆ ಇದರಲ್ಲಿ ಮರ ಇದೆ. ಅಲ್ಲಿ ಒಂದು ಕುಂಟೆ ಅಷ್ಟು ಜಮೀನು ಹೋಗುತ್ತೆ. ಅಲ್ಲಿ ಟೊಮೊಟೊ ಇಲ್ಲಿ 4.5ರಿಂದ 5 ಟನ್ ಅಲ್ಗೂ ನನಗೆ ಇಳುವರಿ ಪ್ಲಕ್ಔಟ್ ಮಾಡ್ಬೋದು ಈ ಕಾಯಿನ ಟೊಮೊಟೊ ಅನ್ನೋದೊಂದು ಹೋಪ್ ಇದೆ.
ಅಂದ್ರೆ 9 ಕುಂಟೆನೆ.
ಅಂದಾಜು ಸಿಕ್ಕಿದೆ.
ಅಂದಾಜು ಸಿಗುತ್ತೆ. ಏನಕ್ಕೆ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನೀವು ಕಾಯಿ ನೋಡಬೇಕು. ಇದು ಒಂದು ಸಿಂಗಲ್ ಬ್ರಾಂಚ್, ಸಿಂಗಲ್ ಗಿಡ.
ಸಿಂಗಲ್ ಗಿಡ.
ಕಾಯಿ ನೋಡಿ, ಈ ಸೈಜ್ ನೋಡಿ, 150 ಗ್ರಾಮ್ ಆರಾಮಾಗಿ ಬರುತ್ತೆ ಅದು.
ಬರುತ್ತೆ.
ಯಾಕೆಂದ್ರೆ ಅದು ಇನ್ನೂ ಎಳೆಕಾಯಿ ಅದು ಆ್ಯಕ್ಚುಲಿ. ಇನ್ನೂ ಒಂದು 10 to 12 days ಹೋಗ್ಬೇಕು ಅದು. ಅಂದರೆ ಸ್ಟಾರ್ಟಿಂಗ್ ಹಣ್ಣು ಸ್ಟೇಜಿಗೆ ಬರ್ಬೇಕಾದ್ರೆ.
ಕಾಯಿ ಹೂವನೂ ಇದೆ ಜಾಸ್ತಿ.
ಇನ್ನೂ ಹೂವು ತುಂಬ ಇದೆ. ಇನ್ನೂ ಹೂವು ಇದೆ, ಚಿಗುರಿದೆ ಮೇಯ್ನ್. ಜನರಲ್ ಏನಾಗುತ್ತೆ ಅಂದರೆ ಕಾಯಿ ಕೀಳೋ ಟೈಮ್ಗೆ ಚಿಗುರು ಕ್ಲೋಸ್ ಆಗಬೇಕು. ಇನ್ನೂ ಚಿಗುರು ಬರ್ತಾ ಇದೆ, ನೆಕ್ಸ್ಟ್ ಇನ್ನೂ ಫ್ಲವರಿಂಗ್ ಇರುತ್ತೆ.
ಡೆವಲಪ್ಮೆಂಟ್ ಆಗುತ್ತೆ, ಫ್ಲವರ್ ಬರ್ತಾ ಇರುತ್ತೆ, ಬರ್ತಾ ಇದೆ. ಈಗ ನೋಡಿ, ನಮಗೆ ಎಷ್ಟು ಒಂದು ಗಿಡದಲ್ಲಿ ಸುಮಾರು 8-9 ಕೊಂಬೆಗಳಿದೆ ಅಟ್ ಪ್ರೆಸೆಂಟ್.
ಮೇಡಮ್, ಪ್ರತಿ ನಿಮಗೆ ಒಂದು ಕೊಂಬೆ ತೋರಿಸ್ತೀನಿ ನೋಡಿ, 10 ಕಾಯಿ ಸೆಟ್ಟಿಂಗ್ ಆಗಿದೆ.
10 ಕಾಯಿ ಸೆಟ್ಟಿಂಗ್ ಆಗಿದೆ.
ಸೊ ಆನ್ ಅಂಡ್ ಅವರೇಜ್ ಆಗಿ ನೀವು ತಗೊಂತಾ ಹೋದ್ರು ಅಲ್ಲಿ ನೋಡಿ ಸರ್, ಅದು ಸಿಂಗಲ್ ಬ್ರಾಂಚ್ ಇದು, ಸಿಂಗಲ್ ಫ್ಲವರಿಂಗ್ ಬ್ರಾಂಚ್ ಇದು.
ಗೋಲ್ಡನ್ ಸಾಯಿಲ್ ಯಾವ ಯಾವ ರೀತಿ ನೀವು ಬಳಸಿದ್ದೀರಾ? ಯಾಕೆಂದ್ರೆ ಯಾರಾದರೂ ಬಳಸೋಂಥ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಬೇಕಾಗುತ್ತೆ. ಯಾವ ಥರ ಬಳಸಿದ್ರಿ, ಯಾವ ಹಂತದಲ್ಲಿ ಪ್ರಾರಂಭ ಮಾಡಿದ್ರಿ?
ಮೇಡಮ್, ಸ್ಟಾರ್ಟಿಂಗು ನಾನು ಗಿಡ ನಾಟಿ ಮಾಡಿದ್ಮೇಲೆ ನರ್ಸರಿಯಿಂದ ಗಿಡ ತಂದು ನಾಟಿ ಮಾಡಿದ್ದು. ನಾಟಿ ಮಾಡಿ ಫಸ್ಟ್ ವೀಕಲ್ಲಿ ಕೊಟ್ಟೆ ನಾನು ಕೆಳಗಡೆ.
ಬೀಜೋಪಚಾರ ಏನೇನು ಮಾಡಿದ್ರ?
ಬೀಜೋಪಚಾರ ಮಾಡಿಲ್ಲ ಸರ್, ಯಾಕೆ ನರ್ಸರಿಯಿಂದ ಪ್ಲಾಂಟೇಶನ್ ತಂದಿದ್ದು.
ಕ್ರೇಟು ಮನೆ ಹತ್ರ ತಂದಿಟ್ಟಾಗ ಬೀಜೋಪಚಾರ ಲಿಕ್ವಿಡ್ನ ನೀರಿಗೆ ಮಿಕ್ಸ್ ಮಾಡಿ ಕ್ರೇಟ್ ಕುಡಿಸ್ತೀವಿ ನಾವು.
ತಂದ್ಬಿಟ್ಟು ಇಲ್ಲ ಸರ್, ನಾನು ಅದೇ ಹೇಳ್ತಾ ಇದ್ದೀನಿ, ಒಂದು ಎರಡು ಮೂರು ಹಂತನ miss ಮಾಡ್ಬಿಟ್ಟಿದ್ದೀನಿ ನಾನು.
ಬಿಳಿ ರೂಟ್ ಜಾಸ್ತಿ ಆಗೋದಕ್ಕೆ. ಹಾಂ ಹಾಂ
ಇದು ಆಕ್ಚುಲಿ ನೀವು 100% ತಗೊಳಕ್ಕಾಗಲ್ಲ. ಇದರಲ್ಲಿ 80% ತಗೋಬೇಕು. ಯಾಕೆ ನಾನು ಆರ್ಗೋ ಪವರ್ ಕೊಟ್ಟಿಲ್ಲ, ಬೀಜೋಪಚಾರ ಕೊಟ್ಟಿಲ್ಲ, ಆಮೇಲೆ ಸೆಂಟ್ರಲ್ ಒಂದೆರಡು ಸ್ಪ್ರೇನು ಮಿಸ್ ಮಾಡ್ಬಿಟ್ಟಿದ್ದೀನಿ.
ಸರಿ
ಮಾಡಿದ್ದೀರಾ, ಹೌದು.
ಮಾಡಿದ್ದೀನಿ. ಸೊ ಏನಾಯ್ತು ಅಂದ್ರೆ ತಂದೆ ಪ್ಲಾಂಟೇಶನ್ ಮಾಡಿಬಿಟ್ಟು ಒಂದು ವೀಕ್, ಫಸ್ಟ್ ವೀಕಲ್ಲಿ ಕೊಟ್ಟೆ.
ವೆಜ್ ಪವರ್.
ವೆಜ್ ಪವರ್ ಮತ್ತೆ ಗ್ರೀನ್ ಗೋಲ್ಡ್ ಕೊಟ್ಟೆ. ಕ್ಯಾನ್ಗೆ ಕೊಡ್ತಾ ಇದ್ದೆ.
ಡೈರೆಕ್ಟ್ ಕ್ಯಾನ್ಗೆ.
ಡೈರೆಕ್ಟ್. ಅಂದ್ರೆ 16 ಲೀಟರ್ can ಇದೆ ನಂದು. ಅರ್ಧ ಲೀಟರ್ ನಾನು ವೆಜ್ ಪವರ್ ಯೂಸ್ ಮಾಡಿದ್ರೆ ಕಾಲು ಲೀಟರ್ ಗ್ರೀನ್ ಗೋಲ್ಡ್ ಮಿಕ್ಸ್ ಮಾಡ್ಬಿಟ್ಟು ಎರಡು ಟೈಮ್ ಕೊಡ್ತಿದ್ದೆ. ಅಂದ್ರೆ 3ರಿಂದ 4 ಕ್ಯಾನ್ಗೆ ಟೋಟಲ್ ಆಗೋ ಥರ ಮಾಡ್ತಾ ಇದ್ದೆ. ವಾಟರ್ ಮಿಕ್ಸ್ ಮಾಡಿ, ವಾಟರ್ ಮಿಕ್ಸ್ ಮಾಡಿ. ಒಂದು ಶಾಟ್ ನಾನು ಡ್ರಮ್ ಫಿಲ್ ಮಾಡ್ಬಿಟ್ಟು ಕೊಡಲಿಲ್ಲ.
ಕೊಡಲಿಲ್ಲ.
ರನ್ನಿಂಗ್ ಅಲ್ಲಿ ಕೊಟ್ಟೆ ನಾನು. ರನ್ನಿಂಗ್ ಅಲ್ಲಿ ಕೊಟ್ಬಿಟ್ಟು ಎವ್ರಿ ಆಲ್ಟರ್ನೇಟಿವ್ ವೀಕ್ಸಲ್ಲಿ ನಾನು ಅದು ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಅದು ಟೂ ಟೈಮ್ಸ್ ಕೊಟ್ಟೆ. ಅದಾದ್ಮೇಲೆ NPK ಕೊಟ್ಟೆ ಒಂದು ಟೈಮ್ NPK ಮತ್ತೆ ಒಂದು ಗ್ರೋ ಗೋಲ್ಡ್ ಅಂತ ಏನೋ.
ಗ್ರೋ ಗೋಲ್ಡ್ ಪ್ಲಸ್.
ಹಾಂ. ಸೊ ಇದು ಬಿಟ್ಟರೆ ನನ್ನ ಹತ್ರ ಆಲ್ರೆಡಿ ಇದಿತ್ತು, ಯಾವುದು ರಕ್ಷಕ್ ಪವರ್, ರಕ್ಷಕ್ ಪ್ಲಸ್ ಇತ್ತು ನನ್ನ ಹತ್ರ. ಮನೇಲೆ 1 ಲೀಟರ್ ಇತ್ತು.
ಅದೇ.
ಸ್ಪ್ರೇ ಕೊಡೋಕೆ ಅಡಿಕೆಗೆ ತಂದಿದ್ದು.
ಅಂತ ತಂದಿದ್ದು. ಹೌದು.
ಅದನ್ನ ಸ್ಪ್ರೇ ಮಾಡ
ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀವಿ ಅಂತಂದ್ರೆ, ವೆಜ್ ಪವರ್ ಈಗ ಬೇರೆ ರೈತರಿಗೆ, ಈಗ ನಿಮ್ದು 10 ಕುಂಟೆ ಆಗಿರೋದ್ರಿಂದ ನೀವು ಒಂದು ವಿಧಾನದಲ್ಲಿ ನಾವು ಹೇಳಿದ್ದಕ್ಕೆ ನೀವು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀರ.
ಆಲ್ಟ್ರೇಷನ್ ಮಾಡ್ಕೊಂಡು.
ನಾವು vegetable and flower power bio fertiliser ಜೈವಿಕ ದ್ರವ ಗೊಬ್ಬರವನ್ನು 200 ಲೀಟ್ರ್ ನೀರಿಗೆ 2.5 litre vegetable and flower power plus 1/4 litre green ಗೋಲ್ಡ್ನ mix ಮಾಡಿಕೊಂಡು ಅರ್ಧ ಎಕರೆ ಜಾಗಕ್ಕೆ ಬಳಸ್ಬೋದು. 5 ಲೀಟ್ರ್ can ಆದರೆ 400 ಲೀಟ್ರ್ ಮಿಕ್ಸ್ ಮಾಡಿಕೊಂಡು ಅರ್ಧ ಲೀಟ್ರ್ ಗ್ರೀನ್ ಗೋಲ್ಡ್ನ ಮಿಕ್ಸ್ ಮಾಡಿ 1 ಎಕರೆ ಟೊಮೆಟೊಗೆ ಏನು ಡ್ರಿಪ್ ಮುಖಾಂತರ ಬಿಡಬಹುದು. ಮತ್ತು ಸ್ಪ್ರೇಗಳು ಅಷ್ಟೇನೆ, ರಕ್ಷಕು, ಅಸ್ತ್ರ, ಬೋರೋ ಬೂಸ್ಟು, ಕ್ಯಾಲ್ಗ್ರೋ ತುಂಬ ಸ್ಪ್ರೇಗಳಿದೆ. ಮೈಕ್ರೋನ್ಯೂಟ್ರಿಯೆಂಟ್ ಬೆಳೆಗೆ ಬೇಕೇ ಬೇಕು.
ಹೌದೌದು, ಖಂಡಿತ ಬೇಕು.
ಪ್ರತಿ ಹಂತದಲ್ಲೂ ನಾವು ಬೆಳವಣಿಗೆ ಹಂತದಲ್ಲಿ ಬೆಳವಣಿಗೆಗೆ ಬೇಕಾಗುವಂಥ ನ್ಯೂಟ್ರಿಷನ್ಸ್ನೇ ಸಪ್ಲೈ ಮಾಡಬೇಕು. ಮತ್ತು ಫ್ಲವರಿಂಗ್ ಸ್ಟೇಜಲ್ಲಿ ಅವಾಗ ಹೂ ಚೆನ್ನಾಗಿ ಕಚ್ಚೋದಕ್ಕೆ ಮತ್ತು ಕಾಯಿ ಚೆನ್ನಾಗಿ ಬರೋದಕ್ಕೆ ಯಾವ ನ್ಯೂಟ್ರಿಷನ್ಸ್ ಕೊಡಬೇಕು, ಆ ಗಿಡದ ಗ್ರೋತ್ ಡೆವಲಪ್ಮೆಂಟ್ ಯಾವ ಥರ ಇದೆ, ಈಗ ಅದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ, ಈಗ ಇದು ಈ ಥರ ಇದೆ, ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ನಾವೇನು ಕೊಡಬೇಕು, ಅಥವಾ ಇದಕ್ಕೆ ಡಿಸೀಸ್ ಬರದೇ ಇರೋದಕ್ಕೆ ಏನು ಕೊಡಬೇಕು, ಆ ಥರ ನಾವು ಪ್ರತಿ ರೈತರಿಗೂ ಗೈಡ್ ಮಾಡೋದ್ರಿಂದ ನಮ್ಮ ಇವಾಗ ನೀವು ಅಷ್ಟೇ ನಮ್ಮ ಮಾಹಿತಿ ಮೇರೆಗೆ ಬಳಸ್ತಾ ಬಂದ್ರಿ.
ಹೌದೌದು,
ಒಂದು ಎರಡು ಸಲ ಹವ್ಯಾಸಿ ಕೃಷಿಕರು ಅಂತ ಹೇಳ್ಬೇಕು, ಯಾಕೆಂದರೆ ಅವರು ಜಾಬ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ಯಾಟರ್ಡೆ ಸಂಡೇ ಮಾತ್ರನೇ ಟೈಮ್ ಇರೋದ್ರಿಂದ ಕೆಲವೊಮ್ಮೆ ವೇರಿಯೇಷನ್ಸ್ ಆದ್ರೂ ಬೆಳೆ ಚೆನ್ನಾಗಿ ಬಂದಿದೆಯಾ ಅದು ಮೇಯ್ನು.
ವೇರಿಯೇಷನ್ ಆಗ್ತಾ ಇದೆ ಖಂಡಿತ. ಹೌದು,
ಈಗ ಗೋಲ್ಡನ್ ಸಾಯಿಲ್ ನಂಬಿ ಬೇರೆ ಥರ ತರಕಾರಿ ಬೆಳೆಗಳನ್ನ ರೈತರು ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಮೇಡಮ್. ನಾನು ಇದನ್ನೇ ಆ್ಯಕ್ಚುಲಿ ಮೆಣಸಿನ ಗಿಡಕ್ಕೆ ರೆಫರ್ ಮಾಡಿದ್ದೆ.
ಮಾಡ್ಬೋದಾ ಸರ್? ಹ್ಞೂ ಹ್ಞೂ
ಲಾಸ್ಟ್ ಇಯರೇ ನಾವು ಟ್ರೈ ಮಾಡಿದ್ದೀವಿ. ನೀವು ಆ್ಯಕ್ಚುಲಿ ಆರುಡಿ ಅಶೋಕ್ ಅವ್ರಿಗೆ ಗೊತ್ತಿರ್ಬೋದು, ಅವ್ರು ಮೆಣಸಿನ ಗಿಡಕ್ಕೆಲ್ಲ ಇದೆಲ್ಲ ಟ್ರೈ ಮಾಡಿದ್ದಾರೆ.
ಹಾಂ, ಗೊತ್ತಿದೆ ಗೊತ್ತಿದೆ ಸರ್, ಅವ್ರದ್ದು ವಿಡಿಯೋ ಮಾಡಿದ್ದೀವಿ.
ಹೌದೌದು, ತುಂಬ ಜನ ಟ್ರೈ ಮಾಡ್ತಾ ಇದ್ದಾರೆ.
ಹೌದು, ನಮ್ಮ ಸುತ್ತಮುತ್ತ ತುಂಬ ಜನ ಬಳಸ್ತಾ ಇರ್ತಾರೆ, ನಾವು ಎಲ್ಲ ಕಡೆನೂ ವಿಸಿಟ್ ಮಾಡೋದಕ್ಕೆ ಕಷ್ಟ.
ಸಿ, ನಮಗೆ ರೋಗ ಬರೋದಿಲ್ಲ ಅಂತ ನೋಡಿ, ಇದರಲ್ಲಿ ಯಾವುದೇ ಥರ ರೋಗ ಇಲ್ಲ, ನೀವು ನೋಡ್ಬೋದು.
ಹಾಂ ಹೌದು, ಏನು ರೋಗ ಇಲ್ಲ
ಏನು ರೋಗ ಇದೆ ಇದರಲ್ಲಿ? ಏನು ರೋಗ ಇಲ್ಲ. So at the same time ನೀವು ಎಲೆ ಕೆಳಗಡೆ ಬಂದರೂ ಕೂಡ ಯಾವುದು ನಿಮ್ಗೆ ರೋಗ ಕಾಣಲ್ಲ
ಸರ್. ಇವಾಗ ನೀವು ರಾಸಾಯನಿಕ ಬಳಸಿದಾಗ ನಿಮಗೆ ಯಾವ ಹಂತದಲ್ಲಿ ರೋಗ ಪ್ರಾರಂಭ ಆಗಿ ಗಿಡದ ಬೆಳವಣಿಗೆ ಎಲ್ಲ ಕುಂಠಿತ ಆಯಿತು ಸರ್?
ಮೇಡಮ್. ಅದು ಒಂದು 15 ಡೇಸ್ಗೆ ಸ್ಟಾರ್ಟ್ ಆಗಿಬಿಡುತ್ತೆ.
15 ಡೇಸ್ಗೆ ಸ್ಟಾರ್ಟ್ ಆಗುತ್ತೆ.
15 ಡೇಸ್ಗೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಏನಕ್ಕೆ ಅಂದರೆ ನಾವು ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ಸ್ಪ್ರೇ ಕೊಟ್ಕೊಂಡು ಬರೋದ್ರಿಂದ ಒಂದು ವೇಳೆ ರೋಗ ಇದ್ದರೂ ಹತೋಟಿಗೆ ಬಂದಿರುತ್ತೆ.
ಹಾಂ, ಬಂದಿರುತ್ತೆ.
ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಎಂಟೈರ್ ಗಿಡ ಕೊಲಾಪ್ಸ್ ಆಗೋ ಸ್ಟೇಜಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ ಸ್ಪ್ರೇ ಕೊಡೋಕ್ಕೆ.
ಹೌದು ಸರಿ, ಹೌದು.
ನಾವು ಡೇ ಒನ್ನಿಂದನೇ ಅದರಲ್ಲಿ ಸ್ಟಾರ್ಟ್ ಮಾಡಲ್ಲ. ಸಿ, ನಾವು ಹಳೆ ತೋಟದಲ್ಲಿ ಕೆಮಿಕಲ್ ತೋಟದಲ್ಲಿ ಓಡಾಡ್ಕೊಂಡು ಬಂದು ಈ ತೋಟಕ್ಕೆ ಬಂದಾಗ ಇದಕ್ಕೂ ರೋಗ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ, ಆಗುತ್ತೆ. ಹೌದು, ಇರುತ್ತೆ.
ಅದೇ ಥರ ನನಗೆ ಮುಟ್ರು ರೋಗ ಬಂದಿತ್ತು ಇದರಲ್ಲಿ.
ಹಾಂ, ಹೌದು.
ಎರಡು ಗಿಡಕ್ಕೆ ಕಾಣಿಸ್ತು. ಎರಡು ಗಿಡಕ್ಕೆ ಕಾಣಿಸಿದಾಗ ನಾನು ಇಮಿಡಿಯೇಟ್ ಉಮೇಶ್ ಸರ್ ಫೋನ್ ಮಾಡ್ಬಿಟ್ಟು ಮನೇಲಿ ಪ್ರಾಡಕ್ಟ್ ರೆಡಿ ಇತ್ತು, ಸ್ಪ್ರೇ ಕೊಟ್ಟೆ.
ಹಾಂ, ಸ್ಪ್ರೇ ಕೊಟ್ಟು.
ಆ ಎರಡು ಗಿಡ ಹಂಗೆ ಇದೆ, ಪಕ್ಕದ ಗಿಡಕ್ಕೆ ಸ್ಪ್ರೆಡ್ ಆಗಿಲ್ಲ.
ಹ್ಞೂ, ಸ್ಪ್ರೆಡ್ ಆಗಿಲ್ಲ, ಕಿತ್ತಾಕಿಲ್ಲ.
ನಾನು ಕಿತ್ತು ಹಾಕಿಲ್ಲ ಗಿಡನ, ಆ್ಯಕ್ಚುಲಿ ಕಿತ್ತಾಕ್ಬೇಕಂದ್ರೆ ಕಿತ್ತಾಕಿಲ್ಲ, ಇರಲಿ ನೋಡೋಣ, ಹಂಗೆ ಇರಲಿ ನೋಡೋಣ ಅಂತೇಳಿ.
ಹ್ಞೂ, ಹೌದು.
ಆ ಗಿಡ ಹಂಗೆ ಇದೆ, ಬೇಕಾದ್ರೆ ತೋರಿಸ್ತೀನಿ ನಿಮಗೆ, ಫೋಟೋ ತಗೊಳ್ಳಿ.
ಹಾಂ ಹಾಂ,
ನೋಡೋಣ.
ಗಿಡ ಹಂಗೆ ಇದೆ, ಬಟ್ ಬೇರೆ ಗಿಡಕ್ಕೆ ಅದು ಸ್ಪ್ರೆಡ್ ಆಗಲಿಲ್ಲ.
ನೋಡೋಣ ಅದನ್ನು. ಸ್ಪ್ರೆಡ್ ಆಗಲಿಲ್ಲ.
ಅದಷ್ಟೇ ಎಷ್ಟು ಕಾಯಿಲೆ ಬಂದಿತ್ತೋ ಅಲ್ಲಿಗೆ ಒಂಥರ ಪೋಲಿಯೋ ಬಂದಿರೋ ಪರ್ಸನ್ ಥರ ಎಲ್ಲಿ ಆಗಿದೆ ಅಲ್ಲೇ ಇದೆ.
ಹಾಂ, ಹಂಗೆ ಇದೆ.
ಮುಟ್ರು ರೋಗ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲೇ ನೋಡಿ, ಈ ಗಿಡ ಎಲೆ ನೋಡ್ಬೋದು ನೀವು.
ಹ್ಞೂ,
ಇದು ಪಕ್ಕದ ಗಿಡ ನೋಡಿ, ಇವಾಗ ಆ ಸಾಲು ಎಷ್ಟು ದೂರ ಇದೆ, ಈ ಕಡೆ ಎಷ್ಟು ದೂರ ಇದೆ.
ಹೌದು,
ಇದಕ್ಕೆ ನಮಗೆ ಬಂದಿಲ್ಲ ಪ್ರಾಬ್ಲಮ್ಮು,
ಪಕ್ಕ ಗಿಡಕ್ಕೆ ಸ್ಪ್ರೆಡ್ ಆಗಿಲ್ಲ, ಈ ಗಿಡಕ್ಕೆ ಸ್ಪ್ರೆಡ್ ಆಗಿಲ್ಲ.
ಸ್ಪ್ರೆಡ್ ಆಗಿಲ್ಲ, ಆ ಗಿಡಕ್ಕೆ ಸ್ಪ್ರೆಡ್ ಆಗಿಲ್ಲ.
ಇದು ಚೆನ್ನಾಗಿದೆ ನೋಡಿ, ಇದು ಸ್ಪ್ರೆಡ್ ಆಗಿದೆ.
ಇದು
ಇದು ಈ ಎರಡು ಗಿಡಕ್ಕೆ ಬಂದಿದೆ.
ಏನಕ್ಕೆ ಡೆವಲಪ್ಮೆಂಟ್ ಇಲ್ಲ ಅಂದ್ರೆ ಮರ ಇದೆ ಇಲ್ಲಿ.
ಮರದ ನೆರಳು.
ಮರದ ಕೆಳಗಡೆ ಆಕ್ಚುಲಿ ಏನು ಬರಲ್ಲ, ಜಸ್ಟ್ ಇರ್ಲಿ, ಇನ್ನ ನಮ್ಗೆ ದಾರ ಕಟ್ಟಕ್ಕೆಲ್ಲ ಸಪೋರ್ಟ್ ಇರಲಿ ಅಂತ ಕಂಟಿನ್ಯೂಟಿ ಕೊಟ್ಟಿದ್ದೀವಿ.
ಅಂದರೆ ನೋಡಿ, ಈ ರೋಗ ಈ ಪಕ್ಕದ ಗಿಡಕ್ಕೆ ಸ್ಪ್ರೆಡ್ ಆಗಿಲ್ಲ. ಈ ಗಿಡ ನೋಡಿ ಎಷ್ಟು ಹೆಲ್ತಿ ಆಗಿದೆ. ಇದು ರೋಗ ಇದೆ, ಇದು ಚೆನ್ನಾಗಿದೆ.
ನೋಡಿ, ಇದ್ರಲ್ಲಿ ಚಿಗುರು ಬರ್ತಾ ಇದೆ, ಇದರಲ್ಲಿ ಚಿಗುರು ಮುಗ್ದಿದೆ. ಇದು ಇಷ್ಟೇ, ಇದು ಬರೋ ಚಿಗುರು. ಅದಕ್ಕೆ ಏನು ಪ್ರಾಬ್ಲಮ್ ಇದೆ ಅಷ್ಟರಲ್ಲೇ ಅದು.
ಸರ್, ಇದಕ್ಕೆ ನೀವು ಯಾವುದೇ ರೀತಿ ಸೀಮೆ ಗೊಬ್ಬರ, DAP?
ಇಲ್ಲ ಸರ್, DAP ಕೊಟ್ಟಿಲ್ಲ.
ಯಾವ ಥರ? ಯಾವುದು ಕೊಟ್ಟಿಲ್ಲ.
ಎಲ್ಲ ಸದ್ಯಕ್ಕೆ ಇದು ಪ್ಯೂರ್ಲಿ ಗೋಲ್ಡನ್ ಸಾಯಿಲ್ ಇದೆ.
ಅದ್ರಲ್ಲೇ.
ಸ್ಕಿಪ್ ಆಗ್ಬಿಟ್ಟಿದೆ ನಂದು.
ಸ್ಕಿಪ್ ಆಗಿದೆ, ತೊಂದರೆ ಇಲ್ಲ.
ಸರ್, ಇನ್ನೊಂದೇನು ಅಂತಂದ್ರೆ ಈಗ ರಾಸಾಯನಿಕ ಬಳಸಿದಾಗ ಅದು ನೀವು ಹೇಳ್ತಾ ಇದ್ರಿ, ಏನು ಖರ್ಚು ಮಾಡ್ತೀನಿ ನಾನು 10,000 ಮಾಡಿದ್ರೆ 20,000 ಮಾಡಿದ್ದೀನಿ ಅಂತ. ಆದರೆ ಅದರ ಇಳುವರಿಗೂ ಈಗ ರಾಸಾಯನಿಕಕ್ಕೆ ಏನು ಖರ್ಚು ಮಾಡಿದ್ರಿ, ಗೋಲ್ಡನ್ ಸಾಯಿಲ್ಗೆ ಏನು ಖರ್ಚು ಮಾಡಿದ್ರಿ, ಖರ್ಚು ವೆಚ್ಚದ ಬಗ್ಗೆ ನೀವೇನು ಡಿಫ್ರೆನ್ಸ್ ಹೇಳ್ಬೋದು?
ಮೇಡಮ್, ನಾನು ಆ್ಯಕ್ಚುಲಿ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ಒಂದು 70% ಅದಕ್ಕಿಂತ ಇದು ಸೇಮ್ ರೇಂಜಲ್ಲಿದೆ. ಅಂದರೆ ಈಗ ಅದಕ್ಕೆ 10,000 ಖರ್ಚು ಮಾಡಿ 7,000 ಕಂಪ್ಲೀಟ್ ಆಗಿದೆ.
ಅಂದ್ರೆ ಸೇವ್ ಆಗಿದೆ.
30% ಸೇವ್ ಆಗಿದೆ.
ಮತ್ತೆ ಈ ಇಳುವರಿ?
ಇಳುವರಿ ನನ್ನ ಎಕ್ಸ್ಪೆಕ್ಟೇಷನ್ ಡಬಲ್ ಬರಬೇಕು ಅಂತ ಇದೆ.
ಡಬಲ್ ಆಗುತ್ತೆ.
ಎಕ್ಸ್ಪೆಕ್ಟೇಷನ್ ಇದೆ. ನೀವು ನೋಡ್ಬೋದು, ಓಕೆ, ನಮ್ಗಿಂತ ಜಾಸ್ತಿ ನೀವು ನೋಡಿರ್ತೀರ ತೋಟಗಳನ್ನ.
ಹೌದು ಹೌದು
ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇದ್ರಲ್ಲಿ 4 ಕ್ವಿಂಟಲ್ ಕಾಯಿ ಆರಾಮಾಗಿ ಕೀಳ್ಬೋದು ಅನ್ಕೊ.
ಕೇಳ್ಬೋದು ಸರ್. ಸರ್, ಈಗ ನಾವು ಇವತ್ತು ನಾವು ಫಸ್ಟ್ ವಿಡಿಯೋ ಅಂತಾನೆ ಇಟ್ಕೊಳ್ಳೋಣ. ಕಾಯಿ ಕಟಾವು ಮಾಡಿ ಯಾವ ಹಂತದಲ್ಲಿ ಎಷ್ಟೆಷ್ಟು ಕಾಯಿ ಸಿಕ್ತು ಒಂದು ನೀವು ಲೆಕ್ಕ ಇಟ್ಕೊಳ್ಳಿ ಸರ್.
ನಮ್ದೆಲ್ಲ ಲೆಕ್ಕ ಇರುತ್ತೆ ಮೇಡಮ್.
ಲೆಕ್ಕ ಇರುತ್ತಲ್ಲ?
ನಂದು ಇವತ್ತು ಇನ್ನು 10 ವರ್ಷ ಬಿಟ್ಟು ಕೇಳಿ, ಆ ತೋಟದಲ್ಲಿ ಫಸ್ಟ್ ಬ್ಯಾಚ್ ಅಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ, ನನ್ನ ಹತ್ರ ಡೀಟೇಲ್ಸ್ ಇರುತ್ತೆ.
ನನಗೆ ಈ ಬೆಳೆ ಎಂಡಾದಾಗ ಎಷ್ಟು ಟೋಟಲ್ ಇಳುವರಿ ಬಂದಿದೆ ಅದನ್ನ ನಮ್ಮ ರೈತರಿಗೆ ತಿಳಿಸೋಣ.
ಖಂಡಿತ.
ಯಾವತ್ತೂ ಅಷ್ಟೇ ಸತ್ಯ ಅನ್ನೋದು ಶಾಶ್ವತ. ನಾವು ಯಾವ್ದೋ ರೈತರಿಗೆ
ಯಾವ ಡೇಟಲ್ಲಿ ಕಾಯಿ ಕಿತ್ತಿದ್ದೀವಿ, ಮಾರ್ಕೆಟ್ಗೆ ಎಷ್ಟು ಹೋಗಿದೆ, ಅವತ್ತಿನ ರೇಟ್ ಎಷ್ಟು, ಎಷ್ಟು ಕೆಜಿ ಕಾಯಿ ಹೋಗಿದೆ, ಇಷ್ಟು ನಾನು ಮೇಂಟೈನ್ ಮಾಡಿರ್ತೀನಿ.
ಪ್ರತಿಯೊಂದು ಬಿಲ್ಸ್ ತೋರಿಸಿ ಒಂದು ಲಾಸ್ಟ್ ವಿಡಿಯೋ ಮಾಡೋಣ.
ಅಲ್ಲ, ಮಾರ್ಕೆಟಲ್ಲಿ ನಮಗೆ ಕೊಡೋದು ಹ್ಯಾಂಡ್ ರೈಟಿಂಗ್ ಬಿಲ್.
ಅಲ್ಲ, ಯಾವುದೇ ಇರಲಿ ಸರ್, ನಮ್ಗೊಂದು ಲೆಕ್ಕ.
ಸೊ RMC ಅಥವಾ APMC ಕೊಟ್ಟರೆ ಮಾತ್ರ ನಮಗೆ ಪ್ರಿಂಟೆಡ್ ಬಿಲ್ ಸಿಗುತ್ತೆ. ನಿಮ್ಗೆ ಓಕೆ ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ.
ನಿಮ್ಮೊಂದು ಡೈರಿ ಮೇಂಟೈನ್ ಮಾಡಿ ನಮಗೆ ಅದೊಂದು
ನನ್ನ ಹತ್ರ ಡೈರಿ ಇದೆ, ನನ್ನ ಶೀಟಲ್ಲಿ ಮೇಂಟೈನ್ ಮಾಡಿರ್ತೀನಿ, ನಾನು ನಿಮ್ಗೆ ಕೊಡ್ತೀನಿ ಬೇಕಾದ್ರೆ ಡೀಟೇಲ್ಸ್. ಮತ್ತೆ ಏನಕ್ಕೆ ಅಂದ್ರೆ ಕಾಯಿ ಇದು ಮುಗೀತಿದ್ದಂಗೆನೆ ಮುಗ್ದೋಗಲ್ಲ ಗಿಡ, ನೆಕ್ಸ್ಟ್ ಫ್ಲವರ್ ಇದೆ. ಈಗ ನೋಡಿ, ಇದು ಪೀಚು, ಇದು ಫಸ್ಟ್ ಲೆವೆಲ್, ಫಸ್ಟ್ ಲೆವೆಲ್.
ಸರ್, ಈ ಗಿಡದಲ್ಲಿ ನಾವು ತೋರಿಸ್ಬೋದು ನೋಡಿ.
First level, second level.
Sir, ಇದು ಫಸ್ಟ್ ಬ್ಯಾಚು. ಎಷ್ಟು ಕಾಯಿ ಇದೆ? 8ರಿಂದ 10 ಕಾಯಿವರೆಗೂ ಕೂತಿದೆ. ಸೆಕೆಂಡ್ ಬ್ಯಾಚು, ಥರ್ಡ್ ಬ್ಯಾಚ್ ಇದು, ಫೋರ್ತು ಇದು ಸೇಮ್ ಬ್ಯಾಚ್ ಬರುತ್ತೆ. ಫಿಫ್ತು ಈಗ ಸ್ಟಾರ್ಟ್ ಆಗಬೇಕು ಇದು. ಫಿಫ್ತು ಫ್ಲವರು, ಫ್ಲವರಿಂಗಲ್ಲಿದೆ. ಸಿಕ್ಸ್ತು ನೆಕ್ಸ್ಟು ಬ್ಯಾಚ್ ಇದು.
ಬ್ಯಾಚ್, ಹೌದು.
ಪ್ಲಸ್ ಚಿಗುರಿದೆ ಮೇಯ್ನು ನೋಡಿ, ಈ ಚಿಗುರಿದೆ ನೋಡಿ, ಇದೆಲ್ಲ ಚಿಗುರಿದು. ಇದರಲ್ಲಿ ಮತ್ತೆ ಇನ್ನು ಹೂ ಬರೋ ಚಾನ್ಸಸ್ ನೋಡಿ, ಇಲ್ಲಿ ಹೂ ಕಾಣುತ್ತೆ ನೋಡಿ, ಇದು ಹೂ ಬರುತ್ತೆ ಮತ್ತೆ.
ಒಟ್ಟಾರೆ ಭಾಳ ಖುಷಿ ಆಯಿತು. ಒಂದೇನು ಅಂದರೆ ನೀವು ರಾಸಾಯನಿಕ ಕೂಡ ಬಳಸಿ ಬೆಳೆದಿದ್ದೀರಾ, ಗೋಲ್ಡನ್ ಸಾಯಿಲ್ ಕೂಡ ಬಳಸಿ ಬೆಳೆದಿದ್ದೀರಾ. ಸರ್, ರಾಸಾಯನಿಕಕ್ಕೆ ಚಾಲೆಂಜ್ ಮಾಡಿ ಗೋಲ್ಡನ್ ಸಾಯಿಲ್ ಬೆಳಿಬೋದಾ?
ಖಂಡಿತ.
ಗೋಲ್ಡನ್ ಸಾಯಿಲ್ ಬಳಸ್ಕೊಂಡು ಅದ್ಭುತ ಇಳುವರಿ ತೆಗಿಬೋದಾ?
ಬೆಳಿಬೋದು, ಬೆಳಿಬೋದು. ನಾನು ತೆಗೆದಿದ್ದೀನಿ.
ತೆಗ್ದಿದ್ದೀರಾ?
ತೆಗೆದಿದ್ದೀನಿ, ಮತ್ತೆ ಇನ್ನು ತೆಗಿತೀನಿ.
ತೆಗಿತೀರಾ ಸರ್. ಇವಾಗ ಅಡಿಕೆಗೂ ಕೂಡ ಬಳಸಿದ್ದೀರಾ ನೀವು. ಅಡಿಕೆದು ಒಂದು ವಿಡಿಯೋ ಮಾಡ್ಕೊಟ್ಟಿದ್ದೀರಿ.
ಬನ್ನಿ ನೋಡೋಣ, ಅಡಿಕೆ ಹೋಗೋಣ.
ಅದು ಒಂದು ವಿಡಿಯೋ ಮಾಡ್ಕೊಳ್ಳೋಣ. ಒಟ್ಟಾರೆ ಗೋಲ್ಡನ್ ಸಾಯಿಲ್ ಬಗ್ಗೆ ರೈತರಿಗೆ ನಿಮ್ಮ ನೇರ ಅಭಿಪ್ರಾಯ ಏನು ಹೇಳ್ಬೋದು ಸರ್?
ಖಂಡಿತ ಎಲ್ಲರೂ ಬಳಸ್ಬೋದು. ಒಂದು ಕಾಸ್ಟ್ ಎಫೆಕ್ಟಿವ್, ಎರಡನೇದು ಫಾಲೋ ಅಪ್ ಮಾಡ್ಬೇಕು. ನನಗೆ ಅಂದರೆ ವೀಕ್ಲಿ ಒಂದೇ ದಿವಸ ಟೈಮ್ ಸಿಗೋದ್ರಿಂದ, ಈಗ ನೋಡಿ ಏನಾಗುತ್ತೆ, ಸ್ಯಾಟರ್ಡೆ ಸಂಡೇ ಬರ್ತೀನಿ, ಮಳೆ ಇರೋ ಸೀಸನ್ ಇದ್ರೆ ಮಳೆ ನಾನು ಏನೂ ಸ್ಪ್ರೇ ಕೊಡೋಕ್ಕಾಗಲ್ಲ, ಹೋಗ್ಬಿಡ್ತೀನಿ. ಅವಾಗ ಒಂದು ವೀಕ್ ಸ್ಕಿಪ್ ಆಗ್ಬಿಡುತ್ತೆ ನನಗೆ. ಆ ಥರ ಇಲ್ದಂಗೆ ರೆಗ್ಯುಲರ್ ಶೆಡ್ಯೂಲಲ್ಲಿ ಮೇಂಟೈನ್ ಮಾಡಿದ್ರೆ ಇದಕ್ಕೆ ಡಬಲ್ ಮೇಂಟೈನ್ ಮಾಡ್ಬೋದು ಆ್ಯಕ್ಚುಲಿ ತೋಟ.
ಯಾವುದೇ ಒಂದು ಇದಾದ್ರೂ ಮಾರ್ಗದರ್ಶನ ಬಹಳ ಮುಖ್ಯ. ನಮ್ಮ ರೈತರು ಎಲ್ಲಿ ಎಡವುತ್ತಾರೆ ಅಂತಂದರೆ ಉತ್ಪನ್ನ ತಗೊಳ್ತಾರೆ, ಆದರೆ ನಮಗೆ 5 ದಿನ 6 ದಿನಕ್ಕೊಮ್ಮೆ ಈ ಥರ ಇದೆ ನಮ್ಮ ಬೆಳೆ, ನೆಕ್ಸ್ಟ್ ನಾವು ಏನು ಸ್ಪ್ರೇ ಕೊಡಬೇಕು, ನೆಕ್ಸ್ಟ್ ಏನು ಡ್ರೆಂಚ್ ಮಾಡಬೇಕು, ಕ್ಯಾನ್ ಮೇಲೆ ಕೂಡ ಕಂಪ್ನಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ.
ಇಲ್ಲ, ನಾನು ಆ್ಯಕ್ಚುಲಿ ಫಸ್ಟ್ಗೆ ನಾನು ಇದೇ ಒಂದು ಮಿಸ್ಟೇಕ್ ಮಾಡಿದೆ. ಆ್ಯಕ್ಚುಲಿ ನಾನು ಹೆಂಗೆ ಫೋನ್ ಮಾಡೋದು, ಪ್ರಾಡಕ್ಟ್ ತಂದಿದ್ದೀನಿ ಹೆಂಗೆ ಮಾಡೋದು ಅಂದರೆ, ಈಗ ನಿಮ್ಮ ನಂಬರ್ ಇರುತ್ತೆ, ಬಟ್ ನೀವು ಬ್ಯುಸಿ ಇರ್ತೀರೇನೋ, ಫೋನ್ ಮಾಡೋದು ಹೆಂಗೆ ಅಂತ. ಒಂದು ದಿವಸ ನಾನು ಆ್ಯಕ್ಚುಲಿ 9 ಗಂಟೆಲಿ ಫೋನ್ ಮಾಡಿದ್ದೆ, ನೈಟ್ ರಾತ್ರಿ 9 ಗಂಟೆಲಿ ಫೋನ್ ಮಾಡಿದೆ. ಒಂದು ಆಫೀಸ್ ಮುಗಿಸ್ಕೊಂಬಂದು ಫ್ರೈಡೇ ನೈಟು, ಸರ್ ಬೆಳಿಗ್ಗೆ ಹೋಗ್ತಾ ಇದ್ದೀನಿ, ಸ್ಪ್ರೇ ಏನು ಕೊಡಬೇಕು ಅಂತ ಹೇಳಿ. ಸರಿ ಅಂತ ಹೇಳ್ಬಿಟ್ಟು ನನಗೆ ಹುಷಾರಿಲ್ಲ ಅಂದ್ರೆ ಅವ್ರು ರೆಸ್ಪಾಂಡ್ ಮಾಡಿ ಮಾತಾಡಿದ್ದಾರೆ 2 ವೀಕ್ಸ್ ಬ್ಯಾಕ್ಸು.
ಅಲ್ಲ, ಏನು ಗೊತ್ತಾ ಸರ್, ನಮ್ಮ ಕೆಲಸನೇ ಅದು. ನಮ್ಮ ಕೆಲಸನೇ ನಾವು ರೈತರಿಗೆ ಉತ್ಪನ್ನ ಕೊಟ್ಟದ್ಮೇಲೆ ಅದನ್ನು ಇವಾಗ ಸರ್ ನಾವು ಊಟಕ್ಕೆ ಇಡ್ತೀವಿ, ಅದು ಹೊಟ್ಟೆ ತುಂಬ ಅವ್ರು ಊಟ ಮಾಡಿದ್ರೆ ನಮ್ಗೆ ಊಟಕ್ಕೆ ಇಟ್ಟವ್ರಿಗೆ ಸಮಾಧಾನ.
ಖಂಡಿತ ಖಂಡಿತ, ಹೌದು
ಹಾಗೆ ನಾವು ಉತ್ಪನ್ನ ಕೊಟ್ಟಾಗ ಅದು ಕರೆಕ್ಟಾಗಿ ಬಳಸಿ ಈ ಥರ ಫಲಿತಾಂಶ ಬಂದಾಗೆ ನಮಗೂ ಸಮಾಧಾನ.
ಹೌದು,
ನಾವು ಬ್ಯುಸಿ ಇರ್ತೀವಿ, ನಮ್ಮ ಕೆಲಸನೇ ರೈತರಿಗೆ ಮಾರ್ಗದರ್ಶನ ಮಾಡೋದಾಗಿರುತ್ತೆ. ದಯವಿಟ್ಟು ರೈತ ಬಾಂಧವರಿಗೆ ನಾನು ಏನು ಕೇಳ್ಕೊತೀನಿ ಅಂತ ಅಂದರೆ, ನೀವು ಉತ್ಪನ್ನ ಖರೀದಿ ಮಾಡಿದ್ಮೇಲೆ ನಮ್ಮ ಮಾರ್ಗದರ್ಶನದ ಮೇಲೆ ಬಳಸಿ, ಪ್ರತಿ ವಾರಕ್ಕೊಮ್ಮೆ ನಮ್ಮ ಜೊತೆ ಟಚ್ಚಲ್ಲಿರಿ. ನಾವು ನಿಮಗೆ ಅಗತ್ಯವಾದ ಮಾರ್ಗದರ್ಶನ ನೀಡಿ ಕರೆಕ್ಟಾಗಿ ಬೆಳೆ ಬರೋ ಥರ ಮಾಡ್ತೀವಿ. ಇದು ರೈತರ ನೇರ ಅನಿಸಿಕೆ, ನೇರ ಅಭಿಪ್ರಾಯ. ನೋಡಿ, ಅದ್ಭುತವಾಗಿ ಇವತ್ತು ಟೊಮೆಟೊ ಬೆಳೆ ಬೆಳೆದಿರೋದ್ರಿಂದ ವಿಶ್ವನಾಥ್ ಸರ್ಗೆ ಸಂತೋಷ ಆಗಿದೆ. ಈ ಬೆಳೆ ಚೆನ್ನಾಗಿ ಬಂದಿಲ್ಲ ಅಂದರೆ ನೀವು ನಮ್ಗೆ ಇಷ್ಟು ಸಹಕಾರ ಕೊಡ್ತಿದ್ರಾ?
ಖಂಡಿತ ಇಲ್ಲ ಮೇಡಮ್. ಆ್ಯಕ್ಚುಲಿ ಅದು ಯಾರು ಕೊಡೋಕ್ಕಾಗಲ್ಲ.
ಕೊಡೋಕ್ಕಾಗೋದಿಲ್ಲ.
ಸೊ ಬೆಳೆ ಚೆನ್ನಾಗಿರೋದ್ರಿಂದ ನಾನು ರೆಗ್ಯುಲರ್ ಫಾಲೋ ಅಪ್ಸ್ ಮಾಡ್ತಾ ಇದ್ದೀನಿ, ಸೊ ಏನು ಬೇಕು ಅಂತಲೇ. At the same time Umesh sir ನನಗೆ 2-3 ಸತಿ ಅವರೇ ಪರ್ಸ್ನಲ್ ಫೋನ್ ಮಾಡಿರು, ಏನು ಕೊಡ್ತಾ ಇದ್ದೀರಾ, ಈ ವಾರ ಏನಾರು ಕೊಟ್ಟರೆ ಇನ್ನೂ ಇಲ್ವಾ, ಆ ಥರ ಅವರೇ ಫೋನ್ ಮಾಡಿ ತಿಳ್ಕೊತಾ ಇದ್ರು, ಮಾಹಿತಿ ಅವರೇ ಕೇಳ್ತಾಯಿದ್ರು.
ಹೌದು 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 ಹೌದು
ಅಲ್ಲಿಗೂ ನನಗೆ ಒಂದೊಂದು ಸತಿ ಆಫೀಸ್ ಹತ್ರ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ಓಕೆ ನಾನು ಕೊರಿಯರಲ್ಲಿ ಕಳಿಸ್ಲಾ, ಇಲ್ಲಾಂದರೆ ಯಾರಾದರೂ ಬರೋರಿದ್ದರೆ ನಾನು ಕೊಟ್ಟು ಕಳಿಸ್ಲಾ, ಈ ಥರ ಎಲ್ಲ ಫಾಲೋ ಅಪ್ ಮಾಡಿ ಕೇಳಿದ್ದಾರೆ, ಇಲ್ಲ ಅಂತಲ್ಲ.
ಹೌದು ಹೌದು ಹೌದು. ರೈತರ ಸಹಕಾರದ ಜೊತೆ ಕಂಪನಿ ಸಹಕಾರ ಇರಬೇಕು. ಎರಡು ಕೈ ಸೇರಿದ್ರೇ ಚಪ್ಪಾಳೆ ಆಗೋದು. ಹಾಗಾಗಿ ನಿಮ್ಮ ಸಹಕಾರ ನಮ್ಮ ಸಹಕಾರದಿಂದ ಉತ್ತಮ ಬೆಳೆ ಬೆಳೀಲಿ, ಭೂಮಿಯ ರಕ್ಷಣೆ ಆಗಲಿ, ಮಣ್ಣಿನ ಜೀವಿಗಳ ರಕ್ಷಣೆ ಆಗಲಿ, ವಿಷಮುಕ್ತ ಆಹಾರವನ್ನು ನಾವು ಸಮಾಜಕ್ಕೆ ನೀಡೋದಕ್ಕೆ ನಮ್ಮದು ಒಂದು ಕೊಡುಗೆ ಇರಲಿ.
ಉಮೇಶ್ ಸರ್ ನೀವು ಇದನ್ನು ತೋರಿಸಿ, ಇದು ಆ್ಯಕ್ಚುಲಿ ನಮ್ಮದು ಚೆಂಡು ಹೂವಿಂದು.
ಸರಿ.
ನೋಡಿ ಚೆಂಡು ಆಕ್ಚುಲಿ ಗಿಡಗಳು ಅದುಮ್ಕೊಂಡ್ಬಿಟ್ಟಿದೆ ಅದನ್ನು.
ಹೌದು.
ಇದು ಆಕ್ಚುಲಿ ಇದು ಸ್ಟೋರಿ ಏನಂದ್ರೆ 3 ಮಂತ್ಸ್ ಪೈರ್ ಮೇಡಮ್ ಇದು.
ಹೌದು.
3 ತಿಂಗಳು ಕ್ರೇಟಲ್ಲಿ ಇದ್ದಂಥ ಪೈರ್ ಇದು. ಇದು ಬೇರೆ ಅದನ್ನ ಕೆಮಿಕಲ್ ಅಲ್ಲಿ ಯೂಸ್ ಮಾಡಿದ್ದೆ ಟೊಮೊಟೊ ಅನ್ನಲ್ಲ, ಆ ಸ್ಟೇಜಲ್ಲಿ ತಂದಿದ್ದು.
ಅದ್ರ ಜೊತೆ ಹಾಕೋದಕ್ಕೆ ಅಂತ
20-25 ಡೇಸ್ ಪೈರ್ ಅದು. ಆವಾಗ ತಂದಾಗ ಆ ಪ್ಲಾಂಟ್ ಮುಗಿದು ಈ ಪ್ಲಾಂಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಿಸಾಡಬೇಡಿ, ಹೂಣ್ ನೋಡಿ ಅಂತ ಹೇಳಿದ್ದೆ.
ಹೌದು, ಅದು ಬರಲ್ಲ ಅನ್ಕೊಂಡು ನೋಡಿ.
ಅದು ಟೊಮೊಟೊ ಗಿಡ ಉಣಿದ ಮೇಲೆ ಒಂದೊಂದು ಪೈರ್ ಹೋಗಿತ್ತಲ್ಲ, ಯಾಕೆ ನಾನು ಬೀಜೋಪಚಾರ ಎಲ್ಲ ಏನೂ ಕೊಟ್ಟಿಲ್ಲ, ಒಂದೊಂದು ಪೈರ್ ಹೋಗಿತ್ತಲ್ಲ ಅಲ್ಲಿ ಇಟ್ಟಿದ್ದಾರೆ.
ಹೌದು.
ಇದು ನೋಡಿ ಯಾವ ಸ್ಟೇಜಲ್ಲಿ ಇದೆ. ಇದು ಹೂವು ನೋಡಿ ಹೆಂಗಿದೆ.
ಇದು ಎಷ್ಟು ನೋಡಿ, ಎಷ್ಟು ಫ್ರೆಶ್ನೆಸ್ ಇದೆ ಅದರಲ್ಲಿ.
ನೋಡಿ ಈಗ ಮೊಗ್ಗು ಹೂವು ಆಗ್ತಾ ಇದೆ. ಇದು ಹೆಂಗೆ ಅಂದ್ರೆ
ಹೂ ಫಿನಿಶಿಂಗ್ ನೋಡಿ, ಹೂ ಫಿನಿಶಿಂಗ್ ನೋಡಿ. ಇರಿ, ಒಂದೇ ಒಂದು ಹೂ ಕೀಳ್ತೀನಿ ನೋಡಿ. ಹೂ ಫಿನಿಶಿಂಗ್ ನೋಡಿ. ನಾವು ಮಾರ್ಕೆಟ್ಗೆ ಹೋದಾಗ ಫಸ್ಟ್ ನೋಡೋದು
ಒಂಥರ 8 ಇಯರ್ಸ್ ಓಲ್ಡ್ ಪರ್ಸನ್ ಇದ್ದಂಗೆ ಇತ್ತದು ಆಕ್ಚುಲಿ. ನಮ್ದು ಬಿಸಾಡೋ ಸ್ಟೇಜಲ್ಲಿ ಇದ್ದಿದ್ದ ಗಿಡ ಇದು ಆಕ್ಚುಲಿ.
ಹೌದು, ಭಾಳ ಚೆನ್ನಾಗಿದೆ. ಆರುಡಿ ಗ್ರಾಮದ ರೈತರಾದ ಶ್ರೀಯುತ ವಿಶ್ವನಾಥ್ ಸರ್ ಅವರು ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಟೊಮೆಟೊ ಬೆಳೆಯನ್ನು ಬೆಳೆಸಿದ ರೀತಿ, ಬಳಸಿದ ಉತ್ಪನ್ನಗಳ ಬಗ್ಗೆ ರೈತರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳು ಅಡಿಕೆ ಬೆಳೆ ಮತ್ತು ಟೊಮೆಟೊ ಬೆಳೆಗೆ ಬಳಸಿ ಅದ್ಭುತವಾಗಿ ಫಲಿತಾಂಶ ಬಂದಿರೋ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಎಲ್ಲ ರೀತಿಯ ತರಕಾರಿ, ಹೂವು, ಅಡಿಕೆ, ತೆಂಗು, ಬಾಳೆ, ಹಣ್ಣಿನ ಬೆಳೆಗಳು ಎಲ್ಲ ಬೆಳೆಗಳಿಗೂ ಬಳಸಬಹುದಾಗಿದ್ದು ಕಡಿಮೆ ಖರ್ಚಿನಲ್ಲಿ ಅದ್ಭುತ ಇಳುವರಿ ಪಡೆಯಬಹುದಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. ಹೆಚ್ಚಿನ ಮತ್ತು ಕಂಪನಿಯ ಮಾರ್ಗದರ್ಶನದ ಮೇರೆಗೆ ಉತ್ಪನ್ನಗಳನ್ನು ಬಳಸಿ ಅದ್ಭುತವಾಗಿ ಫಲಿತಾಂಶ ಪಡೆಯಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಕಂಪನಿಯು ಸತತವಾಗಿ 4 ವರ್ಷದಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ರೈತರನ್ನು ಹೊಂದಿದ್ದು ಎಲ್ಲ ಕಡೆಯೂ ಅದ್ಭುತವಾಗಿ ಫಲಿತಾಂಶ ಬರುತ್ತಿರುವುದರಿಂದ ಉತ್ತಮ ಹೆಸರು ಮಾಡುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ವೀಕ್ಷಿಸಿ. ಧನ್ಯವಾದಗಳು.